Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ಇಲ್ಲಿ ಮುನ್ ಇಲ್ಲಿ ಭಾಗ್ಯ ಅವ್ರ ಮನೆಯಲ್ಲಿ ಎಂಗೇಜ್ಮೆಂಟ್ಗೆ ಅಂತ ಹೇಳಿ ಎಲ್ಲರೂ ಕೂಡ ತಯಾರಿ ಮಾಡ್ಕೊಂಡಿರ್ತಾರೆ. ಎಲ್ಲ ಸಿದ್ಧತೆಯೂ ಕೂಡ ಮಾಡಿಕೊಂಡು ತುಂಬ ಖುಷಿಯಿಂದ ಭಾಗ್ಯ ಮನೆಯವರೆಲ್ಲರೂ ಇರ್ತಾರೆ. ಆ ಕಡೆ ಕಾಮತ್ ಅವರು ಕೂಡ ಮನೆಯೆಲ್ಲ ರೆಡಿ ರೆಡಿಯಾಗಿರ್ತಾರೆ. ಇನ್ನು ಇನ್ನೇನು ಕಾಮತ್ ಹಾಗೂ ಆದಿ ಕಿಶನ್ ಇನ್ನೇನೋ ಎಂಗೇಜ್ಮೆಂಟ್ಗೆ ಹೊರಡಬೇಕು. ಅಷ್ಟೊತ್ತಿಗೆ ಇಲ್ಲಿ ಕಿಶನ್ ಕಿಶನ್ ಇಲ್ಲದೆ ಕನ್ನಿಕಾ ಇಲ್ಲದೆ ಇರೋದು ನಾನು ನೋಡಿ ಕಾಮತ್ ಅವರಿಗಂತೂ ತುಂಬ ಕೋಪ ಬರ್ತಿರುತ್ತೆ. ಅಲ್ಲ ಆದಿ, ಎಲ್ಲೋ ನಿನ್ನ ತಂಗಿ ಕನ್ನಿಕಾ ಯಾವಾಗಲೂ ನಿನ್ನ ಬಾಲ ಥರ ಹಿಂದೆನೇ ಇರ್ತಿದ್ಲಲ್ಲ, ಸುತ್ಕೊಂಡಿದ್ಲು, ಇವಾಗ ಎಲ್ಲಿ ಹೋಗಿದ್ದಾಳೆ? ಅವಳಿಗೆ ಅಷ್ಟು ಬುದ್ಧಿ ಇಲ್ವಾ? ಎಲ್ಲಿ ಹೋಗಿದ್ದಾಳೆ? ಟೈಮ್ ಆಯಿತು ನಮಗೆ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಆ ದಿನ ಕೇಳ್ತಿರ್ತಾರೆ. ಅಯ್ಯೋ ಡ್ಯಾಡ್, ನನಗೇನು ಗೊತ್ತು ಅವಳು ಎಲ್ಲಿ ಹೋಗಿದ್ದಾಳೆ ಅಂತ. ಎಷ್ಟು ತುಂಬ ಎಷ್ಟೋ ತುಂಬ ಹೊತ್ತಿನ ಕಾ ಹೊತ್ತಿಂದ ಕಾಣಿಸ್ತಾನೆ ಇಲ್ಲ, ಅವಳು ರೂಮಲ್ಲಿ ಇರಬೇಕು ಅಂತ ಹೇಳಿ ಆದಿ ಅವ್ರು ಹೇಳ್ತಿದ್ರೆ, ಏನಾದಿ ಅಣ್ಣನಾಗಿ ಇಟ್ಕೊಂಡು ಇದ್ಕೊಂಡು ನೀನು ಈ ಮಾತನ್ನ ಹೇಳ್ತಿದೀಯಲ್ಲ, ನಿನಗೇನು ಒಂದು ಸ್ವಲ್ಪನೂ ಏನು ಅನ್ನಿಸ್ತಾ ಇಲ್ವಾ ನಿನಗೆ? ಇವತ್ತು ನಿನ್ನ ತಮ್ಮನ ಕಿಶನ್ ಎಂಗೇಜ್ಮೆಂಟ್ ಕಣೋ ಅಂದಮೇಲೆ ಮನೆಯವರೆಲ್ಲರೂ ಕೂಡ ರೆಡಿಯಾಗಿ ಖುಷಿಯಿಂದ ಲವಲವಿಕೆಯಿಂದ ಹೋಗಬೇಕಲ್ವಾ? ಅವಳು ಒಬ್ಬಳು ಬಂದಿಲ್ಲ ಅಂದರೆ ಏನರ್ಥ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಆದಿಗೆ ಬೈತಿರ್ತಾರೆ. ಇಲ್ಲಿ ಆದಿ ಮಾತ್ರ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಇಲ್ಲಿಗೆ ಕಿಶನ್ ಮಾ ಕಿಶನ್ ಮಾತ್ರ ಮನಸ್ಸಲ್ಲಿ ಬೈಕೋತಿರ್ತಾರೆ, ಏನ ಇನ್ನೇನಪ್ಪ ಇವ್ ಅವಳಿಗಂತೂ ಈ ಮದುವೆ ಆಗೋದೇ ಇಷ್ಟ ಇಲ್ಲ, ಪೂಜಾ ಈ ಮನೆಗೆ ಸೊಸೆಯಾಗಿ ಬರೋದು ಇಷ್ಟ ಇಲ್ಲ, ಅದಕ್ಕೆ ಅದಕ್ಕೆಲ್ಲ ಕೋಪ ಮಾಡ್ಕೊಂಡೆಲ್ಲೋ ಕೂತಿರ್ತಾಳೆ, ಅವಳು ಬೇಕು ಅಂತಲೇ ಮಾ ಬಂದಿರಲ್ಲ ಅದು ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿ ಇಲ್ಲಿ ಕಿಶನ್ ಅವರು ಮಾತ್ರ ಕನ್ನಿಕನ ನೆನಪಿಸ್ಕೊಂಡು ತುಂಬ ಕೋಪ ಮಾಡಿಕೊಂಡು ಮನಸ್ಸಲ್ಲೇ ಬೈಕೋತಾ ಇರ್ತಾರೆ. ಇಲ್ಲಿ ಕನ್ನಿಕಾ ಅಂತ ಹೇಳಿ ಎಷ್ಟೇ ಹೇಳಿದ್ರು ಇಲ್ಲಿ ಕನ್ನಿಕಾ ಮಾತ್ರ ಬರಲ್ಲ. ಆಗ ಆದಿ ಅವರ ಮುಖನೇ ಇಲ್ಲಿ ಕಾಮತ್ ಅವರು ನೋಡ್ತಿರ್ತಾರೆ. ಹಾಗೆ ಅವಳಿಗೆ ಒಂದು ಸ ಒಂದು ಸ್ವಲ್ಪನೂ ಬುದ್ಧಿ ಇಲ್ವಾ, ಇದೇನು ನಾನು ಕಳಿಸಿರೋ ಕಳಿಸಿರೋಟ್ಟು ಸಂಸ ಸಂಸ್ಕಾರ ಸ್ವಂತ ಅಣ್ಣಂದು ಎಂಗೇಜ್ಮೆಂಟ್ ಅವಳೇ ಬಂದಿಲ್ಲ ಅಂದರೆ ಹೇಗೆ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಆ ದಿನ ಹೇಳ್ತಿರ್ ಕೇಳ್ತಿರ್ತಾರೆ. ಹೋಗಿ ನಿನ್ನ ತಂಗಿನ ಕರ್ಕೊಂಡು ಬಾ ಅಂತ ಹೇಳಿ ಆದಿಗೆ ಕಾಮತ್ ಅವರು ಹೇಳ್ತಾರೆ. ಸರಿನಪ್ಪ ಆಯಿತು ಅಂತ ಹೇಳಿ ಆದಿ ಅವರು ಹೋಗ್ತಾರೆ. ಇಲ್ಲಿ ಆದಿ ಹೋಗಿ ನೋಡಿದರೆ ಇಲ್ಲಿ ಕನ್ನಿಕಾ ಮಾತ್ರ ಆರಾಮಾಗಿ ಫೋನ್ ಯೂಸ್ ಮಾಡಿಕೊಂಡು ಕೂತಿರ್ತಾರೆ. ಕನ್ನಿಕಾ ಏನು ಮಾತ್ ಏನು ಮಾಡ್ತಿದ್ಯಾ, ಇನ್ನೂ ರೆಡಿಯಾಗಿಲ್ವಾ ನೀನು ಅಂತ ಹೇಳಿ ಇಲ್ಲಿ ಕನ್ನಿಕಾಗೆ ಆದಿ ಕೇಳ್ತಾರೆ. ಏನು ಬ್ರೋ, ಏನು ಹೇಳ್ತಿದ್ಯಾ, ರೆಡಿ ಆಗಬೇಕಾ, ಎಲ್ಲಿಗೆ ಬ್ರೋ, ನಾನು ಯಾಕೆ ರೆಡಿ ಆಗಬೇಕು ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಹೇಳ್ತಿದ್ರೆ, ಏನಿದು ಕನ್ನಿಕಾ, ಇವತ್ತು ಕಿಶನ್ ಎಂಗೇಜ್ಮೆಂಟ್ ಅಲ್ವಾ, ಇದೇ ರೆಡಿ ಆಗಬೇಕಲ್ವಾ, ಎಷ್ಟು ಗೊತ್ತಿಲ್ವಾ ಪಾ ನಿಮಗೋಸ್ಕರ ಕೆಳಗಡೆ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಆದಿಯವರು ಹೇಳ್ತಿರ್ತಾರೆ. ವಾಟ್, ಏನು ಹೇಳ್ತಿದ್ದೀರಾ ಬ್ರೋ, ಈ ಮಾತನ್ನು ನೀವು ಹೇಳ್ತಿದ್ದೀರಾ? ನಿಜವಾಗ್ಲೂ ನೀವು ಈ ಮಾತು ಹೇಳ್ತಿದ್ದೀರಾ ಅಂತ ಹೇಳಿ ನನಗೆ ತುಂಬ ನಂಬಿಕೆನೇ ಬರ್ತಾಯಿಲ್ಲ, ನಂಬಕ್ಕೆ ಆಗ್ತಾಯಿಲ್ಲ. ಅದು ನೀವು ಆ ಭಾಗ್ಯನ ಅಪೋಸ್ ಮಾಡೋರು ಎಂಗೇಜ್ಮೆಂಟ್ಗೆ ನೀವು ಹೋಗಿರಲ್ಲ ಅಂತ ಅಂದ್ಕೊಂಡಿದ್ದೆ. ನಾನು ರೆಡಿ ಆಗದೆ ಕೂತಿದ್ರೆ ನೀವು ನೋಡಿದ್ರೆ ಈ ಥರ ಹೇಳ್ತಿದ್ದೀರಲ್ಲ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವ್ರು ಹೇಳ್ತಾರೆ. ಹಾಗಲ್ಲ ಅಲ್ಲ ಕನ್ನಿಕಾ, ನಾನು ಈ ಭಾಗ್ಯಂಗೆ ಅಪೋಸಿಟೇ ಯಾವಾಗಲೂ ಇರ್ತೀನಿ. ಅವಳು ಏನಂತ ಹೇಳಿ ನಾನು ಪ್ರೂವ್ ಮಾಡೇ ಮಾಡ್ತೀನಿ. ಇದು ಅಪ್ಪನ ಮಾನ ಮರ್ಯಾದೆ, ನಾವು ಅವ್ರ ಮಾನ ಮರ್ಯಾದೆನ ಹಾಳು ಮಾಡಬಾರ್ದು. ಹಾಗೆ ಇವರಿಂದ ನಮ್ಮ ಸ ನಮ್ಮ ಸಂಸ್ಕಾರ ಏನು ಅಪ್ಪನ ಬಗ್ಗೆ ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ನೀನು ಈ ಥರ ಎಲ್ಲ ಮಾಡೋಕೆ ಹೋಗಬೇಡ, ಮೊದಲು ರೆಡಿ ಆಗಿಬಿಟ್ಟ ರೆಡಿ ಆಗಿಬಿಟ್ಟು ಬೇಗ ಬಾ ಅಂತ ಹೇಳಿ ಆಮೇಲೆ ಏನಾಗುತ್ತೆ ನೋಡೋ ನೋಡೇ ಬಿಡೋಣ ಅಂತ ಹೇಳಿ ಇಲ್ಲಿ ಆದಿಯವರು ಹೇಳ್ತಾ ಹೇಳ್ತಿದ್ರೆ ಅಂತ ಕನ್ನಿಕಾ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಕೆಳಗಡೆ ಇರುವಂಥ ಕಾಮತ್ ಅವರಿಗೆ ತುಂಬ ಕೋಪ ಬಂದು ಕನ್ನಿಕಾ ಆದಿ ಆಯಿತಾ, ಎಷ್ಟು ಇನ್ನು ಎಷ್ಟೊತ್ತು ಅಂತ ಹೇಳಿ ರೆಡಿ ಆಗ ಆಗಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ಕ ಕಾಮತ್ ಅವರು ಬೈದ್ಬಿಡ್ತಾರೆ. ನೋಡ್ದ ಕನ್ನಿಕಾ ಅಪ್ಪ ಎಷ್ಟು ಅಷ್ಟೊತ್ತಿಂದ ಕರಿತಾನೆ ಇದ್ದಾರೆ, ಎಷ್ಟು ಅಂತ ವೇಟ್ ಮಾಡ್ಸೋಣ ಹೇಳು, ಅಪ್ಪನಿಗೆ ಬೇಡ, ರೆಡಿ ಆಗಿಬಿಟ್ಟು ಬೇಗ ಬಾ ಅಂತ ಹೇಳಿ ಹೋ ಹೇಳಿ ಇಲ್ಲಿ ಅಲ್ಲಿಂದ ಹೋಗ್ತಾರೆ. ಎಲ್ಲಪ್ಪ ನಿನ್ನ ತಂಗಿ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಆದಿಗೆ ಹೇಳ್ತಿರ್ತಾರೆ. ಅಪ್ಪ ಹೇಳಿದ್ದೀನಿ ರೆಡಿ ಆಗ್ತಿದ್ದಾಳೆ ಅವಳು, ಸ್ವಲ್ಪ ಲೇಟ ಲೇಟಾಗಿ ರೆಡಿ ಆಗೋದು, ನಾನು ಹೋದ್ಮೇಲೆ ಅವಳು ರೆಡಿನೇ ಆಗ್ತಿದ್ಲು, ಬರ್ತಾಳೆ ಅಂತ ಹೇಳಿ ಇಲ್ಲಿ ಆಮೇಲೆ ಇಲ್ಲಿ ಕನ್ನಿಕಾ ಅವ್ರು ರೆಡಿಯಾಗಿ ಬರ್ತಾರೆ. ಇಲ್ಲಿ ಕಾಮತ್ ಫ್ಯಾಮಿಲಿ ಅವರು ಎಲ್ಲರೂ ಭಾಗ್ಯನ ಮೇಲೆ ಭಾಗ್ಯನ ಮನೆಗೆ ಹೋಗ್ತಾರೆ. ಭಾಗ್ಯನ ಮೇಲೆ ಡೆ ಮನೆ ಡೆಕೋರೇಷನ್ನ ನೋಡಿ ಕಾಮ ಕಾನ್ ಕನ್ನಿಕಾಗಂತೂ ತುಂಬ ಕೋಪ ಬರ್ತಿರುತ್ತೆ. ಅಲ್ಲ ಸ್ವಲ್ಪ ಕಿಶನ್ಗೇನು ತಲೆ ಕೆಟ್ಟಿದ್ಯಾ, ಸ್ಟಾರ್ ಪಾರ್ಟಿ ಹಾಲೆಲ್ಲ ಬುಕ್ ಮಾಡಿ ಎಂಗೇಜ್ಮೆಂಟ್ ಮಾಡ್ಬೋದಾಗಿತ್ತು, ಇವನು ಹೋಗಿ ಹೋಗಿ ಇಂಥ ಮಿಡಲ್ ಕ್ಲಾಸ್ ಮನೆಯವರನ್ನು ಲವ್ ಮಾಡಿಬಿಟ್ಟು ಹೋಗಿ ಹೋಗಿ ಇಂಥ ಚಿಕ್ಕ ಮನೇಲಿ ಇವನು ಎಂಗೇಜ್ಮೆಂಟ್ ಮಾಡ್ಕೋತಿದ್ದಾನಲ್ಲ, ಇವನಿಗೆ ಈ ಥರ ಬೇಕಾಗಿತ್ತಾ? ಸುಮ್ಮನೆ ಇದ್ದಿದ್ರೆ ಆಗ್ತಿರ್ಲಿಲ್ವಾ? ನಮ್ಮ ಸ್ಟೇಟಸ್ ನೋಡಿಕೊಂಡು ಲವ್ ಮಾಡಬೇಕಾಗಿತ್ತು, ನಿಜವಾಗ್ಲೂ ಇವನೊಬ್ಬ ದೊಡ್ಡ ವೇಸ್ಟ್ ಬಾಡಿ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಬೈಕೋತಾ ಇರ್ತಾರೆ. ಆಮೇಲೆ ಇಲ್ಲಿ ಕಾಮತ್ ಅವರು ಮನೆಯವ್ರ ಮುಂದೆ ಮನೆಯವರು ಬಂದಿರೋದನ್ನು ನೋಡಿ ಇಲ್ಲಿ ಭಾಗ್ಯಂಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಕನ್ನಿಕಾ ಕಾಮತ್ ಹಾಗೂ ಕಿಶನಾದಿ ಅವರನ್ನು welcome ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾರೆ. ಬನ್ನಿ ಸರ್ ಅಂತ ಹೇಳಿ ಇಲ್ಲಿ ಕಾಮತ್ ಅವರನ್ನು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಬಾ ಬಾಮ ಕನ್ನಿಕಾ ಕೂತ್ಕೋ ಅಂತ ಹೇಳಿ ಇಲ್ಲಿ ಚೇರಲ್ಲಿ ಕೂರಿಸ್ತಾರೆ. ಕುಸುಮ ಅವರು ಇಲ್ಲಿ ಕನ್ನಿಕಾಗಂತೂ ವಾಟ್ ಏನು ಹೇಳ್ತಿದ್ಯಾ, ಈ ಚೇರಲ್ಲಿ ನಾನು ಕೂತ್ಕೋಬೇಕಾ ಅಂತೆ ಅಂತ ಇಲ್ಲಿ ಕನ್ನಿಕಾ ಅವರು ಕೇಳ್ತಾರೆ. ಹೌದಮ್ಮ, ಈ ಚೇರಲ್ಲೇ ಕೂತ್ಕೋಬೇಕು ಅಂತ ಹೇಳಿ ಕುಸುಮ ಅವ್ರು ಹೇಳ್ತಿದ್ರೆ, ಆಗ ಇಲ್ಲಿ ಕಾಮತ್ ಅವರು ಕನ್ನಿಕಾಗೆ ಲುಕ್ ಕೊಡ್ತಾ ಇರ್ತಾರೆ. ಓಕೆ ಸರಿ ಆಯಿತು ಕೂತ್ಕೋತೀನಿ ಅಂತ ಹೇಳಿ ಇಲ್ಲಿ ಆದಿ ಹಾಗೂ ಕನ್ನಿಕಾ ಚೇರಲ್ಲಿ ಕೂತ್ಕೋತಾರೆ. ಏನಮ್ಮ ಭಾಗ್ಯ, ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿಸ್ಬಿಟ್ಟಿದ್ಯಾ, ನನಗಂತೂ ತುಂಬ ಇಷ್ಟ ಆಯಿತು. ನನಗೆ ಈ ಥರ ಸಿಂಪಲ್ಲಾಗಿ ಎಂಗೇಜ್ಮೆಂಟ್ ಮಾಡೋದು ಅಂದರೆ ತುಂಬ ಇಷ್ಟ. ಸುಮ್ಮನೆ ದುಡ್ಡಿದೆ ಅಂತ ಹೇಳಿ ದು ದ ದುಂದು ದುಂದು ವೆಚ್ಚ ಎಲ್ಲ ನೋಡ್ಕೊಂಡು ಮಾಡಬೇಕು, ಮಾಡೋದು ನನಗಂತೂ ಸ್ವಲ್ಪನೂ ಇಷ್ಟನೇ ಇಲ್ಲ. ಒಟ್ಟಿನಲ್ಲಿ ಎರಡು ಸಂಸಾರಗಳು ಚೆನ್ನಾಗಿರಬೇಕು, ಇಬ್ಬರು ಗಂಡ ಹೆಂಡತಿ ಆಗೋರು ಪರಸ್ಪರ ಒಪ್ಪಿ ಎಂಗೇಜ್ಮೆಂಟ್ ಆದರೆ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಹೇಳ್ತಾ ಇರ್ತಾರೆ. ಹೌದು ಸರ್, ಇದು ನಿಮ್ಮ ದೊಡ್ಡತನ ತೋರಿಸುತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಹಾಗೂ ಭಾಗ್ಯ ಮನೆಯವರು ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಎಂಗೇಜ್ಮೆಂಟ್ ಶಾಸ್ತ್ರ ಮಾಡಬೇಕು ಅಂತ ಹೇಳಿ ಇಲ್ಲಿ ಕಾಮತ್ ಹಾಗೂ ಕಿಶನ್ ಅವರು ಕೂತಿರ್ತಾರೆ. ಆ ಕಡೆ ಭಾಗ್ಯ ತಂದೆ ವಿಠಲ್ ಹಾಗೂ ಸುನಂದ ಅವರಿಬ್ಬರು ಕೂಡ ಕೂತಿರ್ತಾರೆ. ಇನ್ನೇನು ಭಾಗ್ಯ ಎಲ್ಲ ತರಕಾರಿ ತಯಾರಿ ಆಗಿದೆ ಅಲ್ವಾ, ಇನ್ನೇನು ನಾವು ಎಂಗೇಜ್ಮೆಂಟ್ ಪೂಜಾ ಶುರು ಮಾ ಪೂಜೆ ಶುರು ಮಾಡ್ಕೊಳ್ಳೋದು ಅಂತ ಹೇಳಿ ಕಾಮತ್ ಅವರು ಹೇಳ್ತಾರೆ. ಹಾಂ ಸರ್, ಶುರು ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ಈ ಕಡೆ ಕನ್ನಿಕಾ ಮಾತ್ರ ಆದಿಗೆ ಹೇಳ್ತಾನೆ ಇರ್ತಾರೆ, ಏನು ಬ್ರೋ ನೀನು ಇಷ್ಟೆಲ್ಲ ನೋಡಿಕೊಂಡು ಸುಮ್ಮನೆ ಇದೆಯಲ್ಲ, ಏನು ನಮ್ಮ ಲೆವೆಲ್ ಏನು, ಇವ್ರ ಲೆವೆಲ್ ಏನು, ನಮ್ಮ ಸ್ಟೇಟಸ್ಗೆ ತಕ್ಕಾಗಿ ಇವರು ಎಂಗೇಜ್ಮೆಂಟ್ ಮಾಡ್ತಿದ್ದಾರಾ ಅಂತ ಹೇಳಿ ತು ಬಂದು ಯಾವುದೋ ಮನೆ ಚಿಕ್ಕ ಮನೆಯಲ್ಲಿ ಬಂದು ಇವನು ಎಂಗೇಜ್ಮೆಂಟ್ನ ಮಾಡ್ಕೋಬೇಕಾ, ಇವನಿಗಂತೂ ಬುದ್ಧಿ ಇಲ್ವಾ, ನೀವೇ ನೀವಾದರೂ ಹೇಳಿ ಒಂದು ಮಾತು ಅಪ್ಪನಿಗೆ ಹೇಳಿ ಈ ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡ್ಬೋದಾಗಿತ್ತು ಬ್ರೋ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಹೇಳ್ತಾ ಇರ್ತಾರೆ. ಆಗ ಈ ಮಾತನ್ನು ಕೇಳಿಸ್ಕೊಂಡು ನನ್ನ ಅಪ್ಪನಿಗೆ ಅಸಲು ಹೇಳ್ದೆ, ಅಸಲು ಹೇಳಿದ್ದು ಒಂದು ಸತಿನಾದರೂ ಸ ನನ್ನ ಮಾತಾದರೂ ಕೇಳಿದಾರಾ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಏನಂತ ಹೇಗೆ ಮಾತಾಡ್ತಿದ್ದೀರಾ, ಅವರಂತೂ ನನ್ನ ಮಾತು ಕೇಳೋಕ್ಕೆ ರೆಡಿನೇ ಇಲ್ಲ ಅಂತ ಹೇಳಿ ಇಲ್ಲಿ ಆದಿ ಅವರು ಕನ್ನಿಕಾಗೆ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಪುರೋಹಿತರು ಏನು ಭಾಗ್ಯ, ಈಗ ನಾವು ಶಾಸ್ತ್ರನ ಶುರು ಮಾಡೋಣವಾ ಅಂತ ಹೇಳಿ ಪುರೋಹಿತರು ಕೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.